ಪ್ರಜ್ವಲ, ನಿಂಗೆ ಯಾವಾಗ ತುಂಬ ಖುಷಿ ಆಗತ್ತೆ?
ನನಗೆ ಯಾವುದಾದ್ರೂ ಸುಂದರವಾದ ಒಂದು ತಾಣ ನೋಡಿದಾಗ ಖುಷಿ ಆಗುತ್ತೆ.
ನೋಡಿದಾಗ ಖುಷಿ ಆಗತ್ತೆ. ಪ್ರಮೋದ, ನಿನಗೆ?
ನನಗೆ ಒಂದು ಒಳ್ಳೆ ಕವಿತೆ ಓದಿದಾಗ ಖುಷಿ ಆಗುತ್ತೆ.
ಈ ರೀತಿ ನಮ್ಗಳು ಕೂಡ ಯಾವುದೋ ಒಂದು ವಿಷಯದ ಬಗ್ಗೆ ಖುಷಿ ಆಗ್ತಾ ಇರುತ್ತೆ. ಆದರೆ ಎಲ್ಲೋ ಖುಷಿನ ಹುಡ್ಕೊಂಡು ಹೋಗ್ತಾ ಇರ್ತೀವಿ. ಆದರೆ ನಿಜವಾದ ಖುಷಿ ಅಥವಾ ನಿಜವಾದ ಆನಂದ ಎಲ್ಲಿದೆ? ಇವತ್ತಿನ ಕಗ್ಗ ನೋಡೋಣ.
ಹೃದಯಪುಷ್ಪಮರಂದವಾತ್ಮಕೆ ನಿಜಾನಂದ ಉದಿಪುದಾ ರಸ ಸುಂದರದ ಕಿರಣ ಸೋಕೆ ಬದುಕಿನೊಳ್ ಕವಿತೆಯೊಳ್ ಕಲೆಗಳೊಳ್ ಪ್ರಕೃತಿಯೊಳ್ ಉದಿದಿರ್ಪ ಕಾಂತಿಯದು ಮಂಕುತಿಮ್ಮ.
ನಿಜವಾದ ಆನಂದ ಅಂತ ಹೇಳಿದೆ. ನಿಜವಾದ ಆನಂದ ಎಲ್ಲಿದೆ ಹಾಗಾದ್ರೆ? ಈ ಆನಂದದ ಒಂದು ರಸ ಅಂತ ಹೇಳ್ತಾರೆ, ನವರಸಗಳು. ಈ ಆನಂದದ ರಸ ನಮಗೆ ತಾಕಿದಾಗ ಒಂದ್ಸಲ ಮೈಯೆಲ್ಲ ಪುಳಕಿತ ಆಗತ್ತೆ ಅಂತ ಹೇಳ್ತಾರೆ. ಅದು ಹೇಗಪ್ಪ ಅಂದ್ರೆ, ಒಂದ್ಸಲ ನಾವು ಮೈ ಮರ್ತು ಬಿಡ್ತೀವಿ. ನಾವು ನಿನ್ನೆ ಕಗ್ಗದಲ್ಲಿ ನೋಡಿದ್ವಿ. ಈ ಆನಂದದ ರಸ ಎಲ್ಲಿ ಸಿಗತ್ತೆ ನಮಗೆ ಅಂತ ನೋಡ್ತಾ ಹೋದ್ರೆ ಇಲ್ಲಿ ಹೇಳ್ತಾರೆ, ಬದುಕಿನೋಳು, ನಮ್ಮ ಬದುಕನ್ನ ಬದುಕೋದ್ರಲ್ಲಿ ಒಂದು ಆನಂದ ಇದೆ. ಕವಿತೆಯೋಳು, ಕವಿತೆಗಳನ್ನ ಓದೋದ್ರಲ್ಲಿ ಹೇಳೋದ್ರಲ್ಲಿ ಆನಂದ ಇದೆ. ಕಲೆಗಳೋಳು, ಕಲೆಗಳಲ್ಲಿ ಆನಂದ ಇದೆ. ಮತ್ತೆ ಎಲ್ಲದಕ್ಕಿಂತ ಮುಖ್ಯವಾಗಿ ಪ್ರಕೃತಿಯೋಳು. ಈ ಅದ್ಭುತ ಪ್ರಕೃತಿ ಸೌಂದರ್ಯ ಸವಿಬೇಕಾದ್ರೆ ನಮ್ಮನ್ನು ನಾವು ಮರೆತು ಪ್ರಕೃತಿಯಲ್ಲಿ ಒಂದಾಗ್ತೀವಿ. ಇದಕ್ಕಿಂತ ನಿಜವಾದ ಆನಂದ ಇದೆಯಾ? ಏನಂತೀರಾ?
ನಮಸ್ಕಾರಗಳು.
ನಮಸ್ಕಾರಗಳು.